ಏನು ಪರಿಕಲ್ಪನೆಗಳೇನಿತ್ತು, ರೆಸಾರ್ಟ್ ಇರಲಿ, ಹೋಮ್ ಸ್ಟೇ ಇರಲಿ, ಸ್ಥಳೀಯರೇ ಮಾಡಿದಾಗ ಅವರಿಗೆ ಯಾವಾಗ ಕಾಫಿಯ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕುಸಿಯಿತು, ಬದುಕಿಗೆ ಪರ್ಯಾಯವಾದಂಥ ವ್ಯವಸ್ಥೆ ಅಂತ ಹೇಳುವ ರೀತಿಯಲ್ಲಿ ಬಿಂಬಿತ ಆಗಿತ್ತು. ಕಾಫಿಗೆ ಹೇಗೆ ತೆರಿಗೆ ವಿನಾಯಿತಿ ಇದೆಯೋ ಅದೇ ರೀತಿ ಪ್ರವಾಸೋದ್ಯಮದ ವಲಯದಲ್ಲಿರುವವರಿಗೂ ಸಹ ತೆರಿಗೆ ವಿನಾಯಿತಿ ಇದೆ. ಇವತ್ತು ಹೋಮ್ ಸ್ಟೇಗಳಿಗೆ ಯಾವುದೇ ತೆರಿಗೆ ವಿಧಿಸ್ತಾ ಇಲ್ಲ, ಯಾವುದೇ ರೀತಿಯ ತೆರಿಗೆಗಳನ್ನು ಅವ್ರ ಮೇಲೆ ವಸೂಲಿ ಮಾಡ್ತಾ ಇಲ್ಲ. ಹಾಗಾಗಿ ಏನಾಗಿದೆ ಅಂದರೆ ಅನಿಯಂತ್ರಿತ ನಿಯಂತ್ರಣ ಇಲ್ಲದ ಪ್ರವಾಸೋದ್ಯಮ ನಡೀತಾ ಇದೆ. ಅನಿಯಂತ್ರಿತ ಪ್ರವಾಸೋದ್ಯಮನೇ ಮಾರಕವಾಗಿ ಪರಿಣಾಮ ಆಗ್ತಿರುವಂಥದ್ದು. ಅದರೊಂದಿಗೆ ಈ ಉದ್ಯಮವನ್ನು ಸ್ಥಳೀಯರೊಂದಿಗೆ ಸ್ಥಳೀಯರು ಸಹ ತೊಡಗಿಸ್ಕೊಂಡಿದ್ದಾರೆ. ಹೋಮ್ ಸ್ಟೇ ರೆಸಾರ್ಟ್ಸ್ಗಳು ಸ್ಥಳೀಯರು ಇರುವುದು ಇದೆ. ಹೊರತುಪಡಿಸಿದಂತೆ ಇವಾಗ ಬಂಡವಾಳಶಾಹಿಗಳು, ಬೇರೆ ಬೇರೆ ಸಂಸ್ಥೆಗಳು, ರಾಜಕಾರಣಿಗಳು ಅಥವಾ ಉದ್ಯಮಿಗಳು ತಮ್ಮ ಸಂಪಾದನೆಯನ್ನು ಇಲ್ಲಿ ಪ್ರವಾಸೋದ್ಯಮದಲ್ಲಿ ದೊಡ್ಡ ಪ್ರಮಾಣದಲ್ಲಿ ತೊಡಗಿಸ್ಕೊಳ್ತಿರುವುದನ್ನು ನಾವು ಗಮನಿಸಬಹುದು.
ಇನ್ವೆಸ್ಟ್ ಮಾಡ್ತಾರೆ.
ಇದು ಬಹಳ ಅಪಾಯಕಾರಿ ಆಗಿರುವಂಥದ್ದು. ಮತ್ತು ಇವಾಗ ಕಾ ದೊಡ್ಡ ದೊಡ್ಡ ಹೋಟೆಲ್ಗಳಿರ್ಬೋದು ಅಥವಾ ರೆಸಾರ್ಟ್ಗಳಿರ್ಬೋದು, ಹೋಮ್ ಸ್ಟೇಗಳಿರ್ಬೋದು, ಇದರಲ್ಲೂ ಸಹ ಹೆಚ್ಚಾಗಿ ಉತ್ತರ ಭಾರತದ ಕಾರ್ಮಿಕರು ಆ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿರುವಂಥದ್ದು ಸಹ ನಾವು ಗಮನಿಸಬಹುದು. ಸ್ಥಳೀಯವಾಗಿ ಒಂದು ರೆಸಾರ್ಟ್ ಪ್ರಾರಂಭವಾದ ಸಂದರ್ಭದಲ್ಲಿ ಅದಕ್ಕೆ ವಿರೋಧ ವ್ಯಕ್ತವಾದಾಗ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಕೊಡ್ತಾರೆ ಅಂತ ಹೇಳೋದನ್ನು ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನು ಮಾಡಿದರು. ಆದರೆ ಕೆಲವು ಕೆಲವು ಹುದ್ದೆಗಳನ್ನು ಕೊಟ್ಟು ಅದು ಯಾವ ಹುದ್ದೆಯನ್ನು ಕೊಡ್ತಾರೆ ಅಂದರೆ ಸ್ಥಳೀಯವರನ್ನ ನಿಯಂತ್ರಿಸೋಕ್ಕಾಗಿ ಯಾರನ್ನೊಬ್ಬರ ಮ್ಯಾನೇಜರ್ ಆಗಿ ಗುರುತಿಸ್ಕೊಳ್ಳೋಕ್ಕಾಗಿ ಯಾರನ್ನೊಬ್ಬರನ್ನ ಕೊಡ್ತಾರೆ.
ಹೌದು, ಖುಷಿ ಖುಷಿ ಪಡಿಸ್ಲಿಕ್ಕಾಗಿ
ಉಳಿದೆಲ್ಲ ಕೆಲಸಗಳನ್ನು ಹೊರ ಹೊರ ರಾಜ್ಯದಿಂದ ಬಂದವರನ್ನ ಆ ಕೆಲಸಗಳಿಗೆ ಬಳಸ್ಕೊಳ್ಳೋದನ್ನು ನೋಡ್ಬೋದು. ಸೆಕ್ಯೂರಿಟಿ ಅವರನ್ನ ನಮ್ಮವ್ರು ಕೊಟ್ಟಿರ್ತಾರೆ. ಅಲ್ಲಿ ಕಾಣುವಾಗೆಲ್ಲ ನಮ್ಮವರು ಸೆಕ್ಯೂರಿಟಿ ಅವನಂತ ಹೇಳಿ ಕೆಲಸಕ್ಕಿದ್ದಾರೆ ಅಂತ ಭಾವನೆ ಬರಲಿ ಅಂತ ಹೇಳುವ ರೀತಿಯಲ್ಲಿ ಇದ್ದಾರೆ.
ಕೆಲಸಕ್ಕಿದ್ದಾರೆ ಅಂತ ಆಗುತ್ತೆ.
ಒಂದಷ್ಟು ರೆಸಾರ್ಟ್ಗಳು ಸ್ಥಳೀಯವಾಗಿಯೂ ಸ್ಥಳೀಯ ಜನರಿಗೂ ಕೆಲಸ ಕೊಟ್ಟಿದ್ದು ಇದೆ, ಅಥವಾ ಅದಕ್ಕೆ ಕ್ವಾಲಿಫೈಡ್ ಅಲ್ಲ, ಇಲ್ಲಿ ಅವರು ಆ ಕ್ವಾಲಿಫೈಡ್ ಆಗೋದಕ್ಕೆ ಸಾಧ್ಯ ಆಗಲ್ಲ, ಅಥವಾ ಇರುವಂಥ ಎಲ್ಲ ಕೆಲಸಗಳನ್ನ ನಿರ್ವಹಿಸೋದಕ್ಕೆ ಸ್ಥಳೀಯರು ಮುಂದೆ ಬರೋದಿಲ್ಲ, ಅವರಿಗೆ ಆಸಕ್ತಿ ವಹಿಸೋದಿಲ್ಲ ಅಂತ ಹೇಳುವ ಟೀಕೆ ಟಿಪ್ಪಣಿಯನ್ನು ಸಹ ಹೇಳ್ತಾ ಇರುವಂತನ್ನು ಸಹ ನಾವು ಗಮನಿಸಬಹುದು.
ಅದಕ್ಕೆ ಪೂರಕವಾಗಿ ಒಂದು ರೆಸಾರ್ಟ್ ಆದಾಗ ಅಲ್ಲಿ ಇರುವಂತಹ ಸ್ಟಾಫ್ಗಳಲ್ಲಿ ಇಷ್ಟು ಪರ್ಸೆಂಟೇಜ್ ಕೊಡಬೇಕು ಅಂತಿದೆ, ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರಲಿಕ್ಕೆ ಆಗೋದಿಲ್ವಾ?
ಅಲ್ಲ,
ಜಿಲ್ಲಾಡಳಿತ ನಿಟ್ಟಿನಲ್ಲಿ ಗಮನ ಹರಿಸ್ಕೊಂಡು.
ಹೌದು, ಅಲ್ಲ ಅದನ್ನು ಮಾಡಿದರೆ ಸ್ಥಳೀಯವಾಗಿ ಉದ್ಯೋಗ ಅವಕಾಶಗಳಾಗುತ್ತೆ. ಈಗ ನಾವು ಏನು ತೆರಿಗೆ ವಿನಾಯಿತಿಯಲ್ಲಿ ಸ್ಥಳೀಯವಾಗಿ ಉದ್ಯೋಗ ಅವಕಾಶದ ಪರಿಕಲ್ಪನೆಗಳೊಂದಿಗೆ ಅತಿಥಿಗಳು, ನಮ್ಮ ಮನೆಯ ಅತಿಥಿಗಳನ್ನು ಹೇಗೆ ಸತ್ಕರಿಸ್ತೀವಿ ಅದರ ಮೂಲಕ ಮಾಡೋದಾದರೆ ಯಾವುದೇ ರೀತಿಯ ತೊಂದರೆಗಳಿಲ್ಲ, ಅದು ಆಗುತ್ತೆ, ಜವಾಬ್ದಾರಿಯಿಂದ ನಡಿಬೇಕು. ಆದರೆ ಅದು ನಡೀತೆ ನಡೆಯದೇ ಇರುವುದೇ ಲೋಪ ಇರುವಂಥದ್ದು. ಜಿಲ್ಲಾಡಳಿತಕ್ಕಾಗಲಿ ಆಡಳಿತ ವ್ಯವಸ್ಥೆಗಾಗಲಿ ಯಾವುದೇ ನಿಯಂತ್ರಣಗಳಿಲ್ಲ ಇಲ್ಲಿ. ನಿಮಗೆ ಯಾವಾಗ ನಿಯಂತ್ರಣ ಬರುತ್ತದೆ, ಅವರಿಗೆ ಏನೋ ಏನಾದರೂ ಒಂದು ಕಟ್ಟುಪಾಡು ಇದ್ದಾಗ, ಈಗ ಒಂದು ಅವರಿಗೆ ತೆರಿಗೆ ವಸೂಲಿ ಮಾಡ್ತೀವಿ ಅಂತ ಹೇಳಿದಾಗ, ಅಥವಾ ಆ ಹೋಮ್ ಸ್ಟೇಗೆ ಅಥವಾ ರೆಸಾರ್ಟ್ಗಳಿಗೆ ಬರುವ ಟೂರಿಸ್ಟ್ಗಳೇನಿದ್ದಾರೆ ಅವರ ಸಂಖ್ಯೆಗೆ ಆಧಾರದಲ್ಲಿ ಒಂದಿಷ್ಟು ಪ್ರಮಾಣದ ತೆರಿಗೆ ವಸೂಲಿ ಮಾಡ್ತೀವಿ ಅಂತ ಹೇಳಿದಾಗ ನಾವು ಅವರು ಹೋಗಿ ದಾಖಲಾತಿಗಳನ್ನು ಚೆಕ್ ಮಾಡ್ಬೋದು, ಎಷ್ಟು ಜನ ಬಂದಿದ್ದಾರೆ ವೆರಿಫೈ ಮಾಡ್ಬೋದು, ಕ್ರಾಸ್ ಚೆಕ್ ಮಾಡ್ಬೋದು, ಸಿ ಸಿ ಚಮ ಅದಕ್ಕೆ ಬೇರೆ ಬೇರೆ ಪ್ರೋಸೆಸ್ಗಳನ್ನು ಮಾಡುವ ಅಂತ ಮಾಡ್ಬೋದು. ನಿಮಗೆ ಅವರಿಂದ ನಮಗೆ ಏನೂ ಆದಾಯ ಬರೋದಿಲ್ಲ, ನಮಗೆ ಏನೂ ಇಲ್ಲ ಅಂತ ಹೇಳಿದಾಗ ಯಾರೂ ಆ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದಿಲ್ಲ. ನಮಗೆ ಏನು ಅದರ ಜವಾಬ್ದಾರಿಯೇ ಬೇಡ ಅಂತ ಹೇಳುವ ರೀತಿಯಲ್ಲಿ ನಾವು ಆಡಳಿತ ವ್ಯವಸ್ಥೆ ಅಥವಾ ಇಡೀ ವ್ಯವಸ್ಥೆ ಆ ರೀತಿಯಲ್ಲಿ ನಡ್ಕೊಳ್ತಾ ಇದೆ.
ಪೂರ್ತಿ ವಿಡಿಯೋ ನೋಡಿ Coorg Buzz YouTube ಚಾನಲ್ನಲ್ಲಿ.